ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಹಲೋ
ಹಲೋ, ಹೇಳಿ ಸರ್.
ಸರ್, ಇದೊಂದು I ten ಕಳಿಸ್ಕೊಟ್ಟಿದ್ರ ಮ್ಯಾಗ್ನ?
ಹಾಂ, ಟೂ ತೌಸಂಡ್ ನೈನ್ ಮಾಡಲು.
ಓನರ್ಶಿಪ್ ಎಷ್ಟೈತೆ?
Single, K zero nine ಮೈಸೂರು.
documents ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಎಲ್ಲ ರನ್ನಿಂಗ್, ಸಿ ಸಿ ಕಂಡೀಷನ್.
Loan ಇಲ್ಲ ನಾ ಗಾಡಿ ಮೇಲೆ?
ಏನಿಲ್ಲ ಸರ್ ಲೋನಿನು.
ರೀಡಿಂಗ್ ಎಷ್ಟಾಗಿದೆ ಗಾಡಿದು?
ಹಾಂ.
ರನ್ನಿಂಗ್ ಆಗಿರೋದು ಗಾಡಿ?
ರನ್ನಿಂಗಾ?
ಹಾಂ, ಅರವತ್ತ್ಮೂರು ಸಾವಿರ.
ಅರವತ್ತ್ಮೂರು ಸಾವಿರ ರೆಕಾರ್ಡೆಡ್ ಓಡಿದೆ ಭಯ್ಯ.
I ten Magna ಇದು?
ಹಾಂ.
I ten Magna, okay okay. Features ಏನು ಬರ್ತದೆ Interior ಇದು?
Magna. A C, power steering, four door power window.
A C, power steering, four window, central ಲಾಕೆಲ್ಲ ಬರ್ತದಾ?
Centre lock. ಹ್ಞೂ.
ಟೈರ್ಗಳು ಬೈ?
ಎಲ್ಲ ಚೆನ್ನಾಗೈತೆ.
ಚೆನ್ನಾಗಿದಾವ?
ಸೆವೆಂಟಿ ಪರ್ಸೆಂಟ್ ಐತೆ.
ಹ್ಞೂ ಇದು ಮೈಲೇಜ್ ಎಷ್ಟು ಬರ್ತದೆ ಗಾಡಿ? ಪೆಟ್ರೋಲ್ ತಾನೇ ಇದು?
ಪೆಟ್ರೋಲೆ.
ಪೆಟ್ರೋಲ್. ಮೈಲೇಜ್ ಎಷ್ಟು ಕೊಡ್ತದೆ ಇದು?
ಹದಿನೇಳು ಬರ್ಬೋದು.
ಒಂದು ಹದಿನೇಳು ಕೊಡ್ತದಾ?
ಹ್ಞೂ.
ಇದೆಲ್ಲ ಐತೆ ಲೊಕೇಶನ್ ಗಾಡಿ?
Mysuru V T O college.
Mysuru V T O college. ಇದಕ್ಕೆ ಎಷ್ಟು ಹೇಳ್ತೀರಾ ರೇಟು ಬೈ?
ಎರಡು ಲಕ್ಷ ಹತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದೀವಿ.
ಹಾಂ
ನಿಮ್ಮ ಚಾನಲ್ ಮಾಧ್ಯಮದಿಂದ ಬಂದರೆ ಎರಡು ಲಕ್ಷ ರೂಪಾಯಿ ಫೈನಲ್ ಕೊಡ್ತೀನಿ, Vehicles Dealer ಚಾನಲ್ ಕಡೆಯಿಂದ ಬಂದರೆ.
ಹಾಂ ನಮ್ಮ ಕಡೆ ಒಂದು ಹತ್ತು ಸಾವಿರ ಡಿಸ್ಕೌಂಟ್ ಮಾಡ್ತಾಯಿದ್ದೀರಾ?
ಹ್ಞೂ.
ಹತ್ತು ಸಾವಿರ ಬಿಟ್ಟು ಕೊಡ್ತೀರಿ, ಎರಡು ಲಕ್ಷ ಫೈನಲು.
ಹ್ಞೂ.
ಹ್ಞೂ ಓಕೆ ಓಕೆ ಮೈಸೂರಲ್ಲಿ ಗಾಡಿ ಇರೋದು?
ಹಾಂ, ಮೈಸೂರು.
I ten ಮಾಡಲ್ ಎಷ್ಟಿದೆ ಇದು?
ತುಂಬ ಚೆನ್ನಾಗೈತೆ. ನೈನ್ ಮಾಡಲು, single owner, K zero nine.
Single nine. ಹ್ಞೂ ಹ್ಞೂ ಮೈಸೂರು ಗಾಡಿನ ಇದು?
ಹೌದು.
ಎರಡು ಲಕ್ಷ ಫೈನಲ್ ಹೇಳ್ತಿದ್ದೀರಾ?
ಹ್ಞೂ.
ಓಕೆ ಓಕೆ ವೆಬ್ಸೈಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ. Thank you.